ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ನುಗ್ಗೆಕಾಯಿ ಸಾಂಬಾರ್ ಮಾಡೀವ್ರಿ. ನುಗ್ಗೆಕಾಯಿ ಸಾಂಬಾರ್ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ. ನೋಡ್ರಿ, ಈಗ ನೋಡಿದ್ರನ ತಿನ್ಬೇಕು ಅನ್ನಿಸ್ತೈತಿ, ಅಷ್ಟು ಚಂದ ಆಗೈತ್ರಿ, ಬಾಯಾಗು ಅಷ್ಟ ಟೇಸ್ಟ್ ಆಗೈತಿ. ಇಲ್ಲಿ ನೋಡ್ರಿ, ಎಲ್ಲಾ ದಿನಸ ತಗೊಂಡಿವಿ ಅದಕ್ಕೆ ಮಾಡೋದಕ್ಕೆ. ನುಗ್ಗೆಕಾಯಿ ಅದಾವ್ರಿ ಇವು. ನೋಡ್ರಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡದೀವಿ, ಮ್ಯಾಗಿನ ಸೊಟ್ಟಿ ತೆಗ್ದಿಲ್ರಿ. ಇಲ್ಲಿ ಹಣ್ಣು ಮೆಣಸಿನ್ಕಾಯಿ ಅದಾವ್ರಿ ಒಂದ್ ನಾಲ್ಕ, ಒಂದ್ ಟೊಮೆಟೊ ಕಟ್ ಮಾಡಿ ಇಟ್ಟಿವ್ರಿ, ಒಂದ್ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿವ್ರಿ ನಾವು. ಇದು ಧನಿಯಾ ಪೌಡರ್ ಐತ್ರಿ, ಇದು ಗರಂ ಮಸಾಲ ಐತ್ರಿ, ಹುಂಚಿನ ಹಣ್ಣಿನ ರಸ ಐತ್ರಿ, ಬೆಳ್ಳುಳ್ಳಿ ಐತಿ, ಇಲ್ಲೇ ಖಾರ ಐತ್ರಿ, ಇಲ್ಲೇ ತೊಗರಿ ಬೇಳೆ ಕುದಿಸಿ ಇಟ್ಕೊಂಡಿವಿ ನೋಡ್ರಿ ನಾವು. ಇಷ್ಟ ಎಲ್ಲಾ ತರ ತಗೊಂಡಿವ್ರಿ ಇದನ್ನ ಸಾಂಬಾರ್ ಮಾಡೋದಕ್ಕ. ನೋಡ್ರಿ, ಈ ರೀತಿ ಹಣ್ಣಂಗೆ ಆದ್ರ ಸಾಂಬಾರ ಟೇಸ್ಟ್ ಭಾಳ ಆಕೈತ್ರಿ. ಈಗ ನೋಡ್ರಿ, ಇಲ್ಲೇ ಎಲ್ಲಾ ತರ ಕರೆಕ್ಟ್ ಹಂಗೆ ಇಟ್ಕೊಂಡಿವಿ ನೋಡ್ರಿ. ನೋಡ್ರಿ, ಇಲ್ಲಿ ಗ್ಯಾಸ್ ಮೇಲೆ ಒಂದ ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿವ್ರಿ, ಒಂದ್ ಸ್ವಲ್ಪ ಜೀರಿಗೆ ಹಾಕಿದೀವ್ರಿ. ಜೀರಿಗೆ ಒಂದ್ ಸ್ವಲ್ಪ ಚಟಪಟ ಅಂದ ಗುಪ್ಲೆ ಈಗ ಬೆಳ್ಳುಳ್ಳಿ ಹಾಕಿದೀವಿ ನೋಡ್ರಿ. ಬೆಳ್ಳುಳ್ಳಿ ಆದ ನಂತರ ಉಳ್ಳಾಗಡ್ಡಿ ಹಾಕಿದೀವ್ರಿ. ಬೆಳ್ಳುಳ್ಳಿ ಒಂದ್ ಸ್ವಲ್ಪ ದಪ್ಪ ದಪ್ಪ ಜಜ್ಬೇಕ್ರಿ. ಇಲ್ಲಿ ನೋಡ್ರಿ, 4 ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ವಿ, ಮೆಣಸಿನ್ಕಾಯಿ ಹಾಕಿದ್ವಿ. ಇದು ಟೊಮೆಟೊ ಕಟ್ ಮಾಡಿಟ್ಟಂತ ಟೊಮೆಟೊ ಸೇರ್ಸಿದ್ವಿ ನೋಡ್ರಿ. ಅಷ್ಟು ಕುಡಿಸಿ ಇದನ್ನ ಚಲೋ ತಂಗೆ ಇದನ್ನ ಮಾಡ್ಕೋಬೇಕ್ರಿ, ಎಣ್ಣೆಗ ಕರ್ಕೋಬೇಕು. ಇಲ್ಲಿ ಉಪ್ಪು ಹಾಕಿದೀವಿ ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪ. ಒಗ್ಗರ್ನ್ಯಾಗ ಯಾಕೆ ಜಲ್ದಿ ಹಾಕೋದಂದ್ರ ಟೊಮೆಟೊ ಉಳ್ಳಾಗಡ್ಡಿ ಕೂಡ್ಸಿ ಪೂರ್ತಿ ಹಣ್ಣು ಹಾಕತ್ರಿ ಚಲೋ ತಂಗೆ. ಇಲ್ಲಿ ಖಾರ ಹಾಕಿದೀವಿ ನೋಡ್ರಿ. ಇದು ಧನಿಯಾ ಪೌಡರ್ ಐತ್ರಿ, ಇದು ಗರಂ ಮಸಾಲ ಐತ್ರಿ ಒಂದ್ ಸ್ವಲ್ಪ. ಇದನ್ನ ಹಾಕಿದಿಂದ ಮತ್ತೆ ಈ ರೀತಿ ಉರಿ ಅಗ್ದಿ ಸ್ಲೋ ಇಡ್ಬೇಕ್ರಿ. ಉರಿ ಅಂತೂ ಜೋರ್ ಇಡಬಾರ್ದು ಈ ಖಾರ ಆತಿ ಹಾಕಿದ್ದಿಂದ, ಯಾಕಂದ್ರೆ ಮಸಾಲೆ ಎಲ್ಲ ಕಪ್ಪಾಗಿ ಬಿಡ್ತೈತ್ರಿ. ಈಗ ನೋಡ್ರಿ, ಕಟ್ ಮಾಡಿ ಇಟ್ಟಂತ ನುಗ್ಗಿನಕಾಯಿ ತಂದ ಸೇರ್ಸಿದ್ವಿ ನೋಡ್ರಿ ಇಲ್ಲಿ. ನೋಡ್ರಿ, ಈ ರೀತಿ ಒಂದ್ ಸ್ವಲ್ಪ ಮಸಾಲೆ ಒಳಗೆ ಅವತ್ರನು ತಿರುವೇಡಿದೀವಿ ಅಂದ್ರ ಅವಕ್ಕೂ ಎಲ್ಲ ಖಾರ ಉಪ್ಪ ಹುಳಿ ಹುಳಿ ಕರೆಕ್ಟ್ ತಗೋತೈತ್ರಿ. ಅದ್ರ ದಶಿಂದ ಒಂದ್ ಸ್ವಲ್ಪ ಮಸಾಲೆ ಫಸ್ಟ್ ಅವನ ಹಾಕಿ ತಿರುವಾಡ್ಬೇಕ್ರಿ. ಆ ನಂತರ ಈಗ ನೋಡ್ರಿ, ಇಲ್ಲೇ ಬ್ಯಾಳಿ ತಂದೀವು, ಕುದಿಸಿಟ್ಟಂತ ಬ್ಯಾಳಿ ಹಾಕಿದೀವಿ ನೋಡ್ರಿ. ನೋಡ್ರಿ, ಈ ರೀತಿ ಬ್ಯಾಳಿ ಹಾಕಿದ್ದಿಂದ ಈಗೂ ಮತ್ತ ಚಲೋ ತಂಗ ಮಿಕ್ಸ್ ಮಾಡ್ಬೇಕ್ರಿ. ಉರಿ ಅಂತೂ ಪೂರ್ತಿ ಒಟ್ಟ ಸ್ಲೋನ ಇಡ್ಬೇಕ್ರಿ. ಸಾಂಬಾರ್ ಸ್ಲೋ ಇಟ್ಟ ಕುದಿಸ್ಬೇಕು. ಮ್ಯಾಗಿನ ಸೊಟ್ಟಿ ತೆಗ್ದೀವಿ ಅಂದ್ರ ನುಗ್ಗಿಕಾಯಿ ಒಂದು ಕೂಣಕ್ಕ ಗೊತ್ತಾಗುದಿಲ್ರಿ. ಅದಕ್ಕೆ ನಾವು ನುಗ್ಗಿಕಾಯಿ ಮ್ಯಾಗಿನ ಸೊಟ್ಟಿ ತೆಗ್ದಿಲ್ಲ, ಕುದಿಸ್ಕೊಂಡಿಲ್ರಿ ಅವನ್ನ, ಡೈರೆಕ್ಟ್ ಸಾಂಬಾರ್ಕ ಹಾಕಿವು. ಈಗ ಇನ್ನೊಂದ್ ಸ್ವಲ್ಪ ಬ್ಯಾಳಿ ರಸ ಐತ್ರಿ, ಅದನ್ನ ತಂದು ಸೇರ್ಸಿದೀವಿ ನೋಡ್ರಿ. ಈಗ ನೋಡ್ರಿ, ಎಲ್ಲಾ ತರ ಈ ರೀತಿ ಹಿಂಗ್ ಮಿಕ್ಸ್ ಕೊಡ್ಬೇಕ್ರಿ ಅದನ್ನ ಚಲೋ ತಂಗೆ. ಬ್ಯಾಳಿ ಒತ್ತಾಟಿ ಮಸಾಲೆ ಒತ್ತಾಟಿ ಆಗಬಾರ್ದ್ರಿ. ಹಿಂಗ ಚಲೋ ತಂಗೆ ತಿರುವ್ಯಾಡಿ ತಿರುವ್ಯಾಡಿ ಇದನ್ನ ಮಾಡ್ಬೇಕ್ರಿ ಕೂಡುವರೆಗೂ. ನೋಡ್ರಿ, ಸಾಂಬಾರ್ ಅಂತೂ ಭಾರಿ ಟೇಸ್ಟ್ ಆಗೈತಿ.
ನೋಡ್ರಿ ಈಗ ಇಷ್ಟ ಆದಿಂದ ಈಗ ನಿಮ್ಗೆ ಬೇಕಾದ್ರೆ ಇನ್ನ ನೀರ ಹಾಕೋಬೋದ್ರಿ. ಇಲ್ಲೇ ಹುಂಚಿನಕಾಯಿ ರಸ ಹಾಕಿದೀವಿ ನೋಡ್ರಿ. ನೋಡ್ರಿ ಈಗ ಹುಂಚಿನಕಾಯಿ ರಸ ಹಾಕಿದ್ದಿಂದ ಮತ್ತೊಂದು ಸ್ವಲ್ಪ ತಿರುಗಾಡ್ಬೇಕ್ರಿ. ಇಲ್ಲೇ ಒಂದ ಹಳ್ಳ ಬೆಲ್ಲ ಒಗ್ದೀವಿ ನೋಡ್ರಿ. ನೋಡ್ರಿ ಈಗ ಯಾವ ರೀತಿ ಕುದಿಯಾಕತೈತಿ ಅನ್ನೋದು ತೋರ್ಸಾಕತ್ತೀವಿ ನಾವು. ಈಗ ಸಪ್ರೇಟ್ ಎಲ್ಲರ ನುಗ್ಗಿಕಾಯಿ ಕುದಿಸಿ ತಕ್ಕೊಂಡಿವಿ ಅಂದ್ರೆ ಇಷ್ಟು ತಿರುವ್ಯಾಡಗೂಡ್ದ ಇಷ್ಟು ಸಾರು ಕುದಿಸೋಟಾಗಿ ಪೂರ್ಣ ಹಣ್ಣಾಗಿ ಬಿಡ್ತಾವ್ರಿ ಅವು. ಅದಕ್ಕೆ ಡೈರೆಕ್ಟ ಸಾಂಬಾರ್ಕ ಹಾಕಿ ಬಿಡುದ್ರಿ ಒಗ್ಗರ್ನ್ಯಾಗ, ಚಲೋ ಅನಿಸ್ತೈತಿ. ನೋಡ್ರಿ ಈಗ ಸಾಂಬಾರ್ ಅಂತೂ ರೆಡಿ ಆಗೈತಿ. ಇಲ್ಲಿ ತಂದ ಸರ್ವ್ ಮಾಡಾಕತ್ತೀವ್ರಿ ನಾವು. ನೋಡ್ರಿ ಇಲ್ಲೇ ಒಂದು ಪಾತ್ರೆಗೆ ಹಾಕಾಕತ್ತೀವಿ. ನೋಡ್ರಿ ಎಷ್ಟು ಚಂದ ಆಗೈತಿ, ಬಾಯಾಗ ತಿನ್ನಾಕನು ಅಷ್ಟ ಟೇಸ್ಟ್ ಆಗೈತ್ರಿ. ಸಾಂಬಾರ್ ಬಾರ್ ಮಸ್ತ್ ಆಗೈತಿ. ನೀವು ಒಂದ್ಸಲ ಮಾಡ್ಕೊಂಡು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮ್ಮ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಈಗ ಹೆಂಗೆ ಕಾಣಕತ್ತೈತಿ ನೋಡ್ರಿ. ಅಷ್ಟೇನು ತಿಳುನೂ ಇಲ್ಲ, ಪೂರ್ಣ ಗಟ್ಟಿನೂ ಇಲ್ಲ, ಮೀಡಿಯಮ್ ಮಾಡ್ಕೊಂಡಿವ್ರಿ ನಾವು. ಅನ್ನಕ್ಕೂ ಬರಬೇಕು, ರೊಟ್ಟಿಗೂ ಬರ್ಬೇಕ್ರಿ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತನ್ರಿ. ಸಾಂಬಾರ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.